ಹಾಯ್, ಹಲೋ, ನಮಸ್ಕಾರ. ವೀರೇಶ್ ತುಮಕೂರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮನೆ ಮಗಳು ಮೇಘನ. ನಾನಿವತ್ತು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ, ನಮ್ಮ ತುಮಕೂರಿಗೇ ಒಂಥರ ಹಬ್ಬ ಅಂತಲೇ ಹೇಳ್ಬೋದು. ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ 118ನೇ ಜಯಂತ್ಯೋತ್ಸವ ಮತ್ತು ಗುರುವಂದನಾ ಕಾರ್ಯಕ್ರಮ. ಅಲ್ಲಿಗೆ ನಾವೆಲ್ಲರೂ ಹೋಗಿದ್ವಿ. ಹಾಗೆ ನಿಮಗೂ ಕೆಲವೊಂದು ಸಣ್ಣ ತುಣುಕುಗಳನ್ನು ತೋರ್ಸೋಣ ಅಂತ ಈ ವಿಡಿಯೋ ಮಾಡಿದ್ದೀನಿ ನಾನು. ನೋಡ್ಬೋದು ಇಲ್ಲಿ ನೀವು, ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಮತ್ತು ರೋಡ್ ಉದ್ದಕ್ಕೂ ಕಟ್ಔಟ್ಗಳನ್ನ ನಿಲ್ಲಿಸಿದ್ರು. ನೋಡೋದಕ್ಕೆ ಕಣ್ಣಿಗೆ ಒಂಥರ ಹಬ್ಬ ಅನಿಸುತ್ತೆ, ಆ ಥರ ಇತ್ತು ಮಠ. ನಾವು ತುಮಕೂರಲ್ಲಿ ಇದ್ದೀವಿ ಅಂದರೆ ಅದನ್ನು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ಪುಷ್ಪಾಲಂಕಾರ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಸಾವಿರಾರು ಜನ ಭಕ್ತರು ಕೂಡ ಅಲ್ಲಿಗೆ ಬಂದಿದ್ದರು. ಇಷ್ಟು ಬಿಸಿಲಿದ್ರೂ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಬರ್ತಾರೆ ಅಂದರೆ ನೀವೇ ಅರ್ಥ ಮಾಡ್ಕೊಳ್ಳಿ, ನಮ್ಮ ಮಠದ ಮೇಲೆ ಎಷ್ಟು ಗೌರವ, ಎಷ್ಟು ಭಕ್ತಿ ಇದೆ ಅಂತ ನೀವೇ ಅರ್ಥ ಮಾಡ್ಕೊಬೇಕು. ನೋಡ್ಬೋದು ಇಲ್ಲಿ ರೋಡ್ ಉದ್ದಕ್ಕೂ ಜನ ಇದ್ದಾರೆ. ಎಷ್ಟೇ ಬಿಸಿಲಿದ್ದರೂ ಕೂಡ ಮಠದಲ್ಲಿ ಏನಾದರೂ ಒಂದು ಹಬ್ಬ ಆಗುತ್ತೆ ಅಂದರೆ ಹೀಗೆ ಇರ್ತಾರೆ ಜನ. ಡೆಕೋರೇಷನ್ ಕೂಡ ತುಂಬಾ ಚೆನ್ನಾಗಿತ್ತು. ನೋಡ್ಬೋದು ಇಲ್ಲಿ ಹೀಗಿರೋ ಸ್ವಾಮೀಜಿಯವರು ಅಷ್ಟೇ, ಎಷ್ಟೇ ಸಾವಿರಾರು ಸಂಖ್ಯೆಯಲ್ಲಿ ಮಠಕ್ಕೆ ಜನ ಬಂದರು ಅಷ್ಟೇ ಸಂತೋಷದಿಂದ ಸ್ವಾಗತವನ್ನು ಕೋರಿ ಅಷ್ಟೇ ಸಂತೋಷದಿಂದ ಕಳಿಸ್ಕೊಡ್ತಾರೆ. ಮತ್ತು ಊಟದ ವ್ಯವಸ್ಥೆ ಕೂಡ ಏಳೆಂಟು ಕಡೆ ಊಟದ ವ್ಯವಸ್ಥೆ ಕೂಡ ಇತ್ತು. ಇವರೇ ಈಗಿರೋವಂಥ ಸ್ವಾಮೀಜಿ. ಮತ್ತು ರಕ್ತದಾನ ಶಿಬಿರಗಳು ಐದಾರು ಕಡೆ ರಕ್ತದಾನ ಶಿಬಿರ ವ್ಯವಸ್ಥೆ ಆಗಿತ್ತು. ತುಂಬಾ ಭಕ್ತಾದಿಗಳು ರಕ್ತ ಕೂಡ ದಾನ ಮಾಡ್ತಾಯಿದ್ರು. ಇದು ಬಂದ್ಬಿಟ್ಟು ಗುರುವಂದನಾ ಮಹೋತ್ಸವದ್ದು ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು.
ಬಸವ ಅದರಂತೆ ನಡೆದರು ನಡೆದಾಡೋ ದೈವ.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ನಡೆದಾಡೋ ದೈವ.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಸಿದ್ಧಗಂಗಾ ಕ್ಷೇತ್ರವೇ ಪೂಜ್ಯರ ಉಸಿರು, ಪ್ರತಿ ಕಲ್ಲು ಹೇಳುತ್ತಿವೆ ಬುದ್ಧಿಯ ಹೆಸರು.
ಕಾಯಕವೇ ಕೈಲಾಸ ಅಂದರು ಬಸವ.
ಇದು ಬಂದ್ಬಿಟ್ಟು ಸ್ವಾಮೀಜಿಗಳ ಕಂಚಿನ ಪ್ರತಿಮೆ, ಸುಮಾರು 708 ಕೆಜಿಯ ಕಂಚಿನ ಪ್ರತಿಮೆ. ಇದು ಬಸವಣ್ಣನ ಸ್ಟ್ಯಾಚು. ಅಲ್ಲೂ ಕೂಡ ಪುಷ್ಪಾಲಂಕಾರ ತುಂಬಾ ಚೆನ್ನಾಗಾಗಿತ್ತು. ಹೀಗೆ ಯಾವ್ಯಾವ ಸ್ಟ್ಯಾಚ್ಯೂ ಇದೆಯೋ ಪ್ರತಿಯೊಂದು ಸ್ಟ್ಯಾಚ್ಯೂಗೂ ಅಷ್ಟೇ ಪುಷ್ಪಾಲಂಕಾರ ತುಂಬಾ ಚೆನ್ನಾಗಾಗಿತ್ತು. ಸ್ವಾಮೀಜಿ ಕಟೌಟ್ ಅಂತೂ ಗದ್ಗೆವರೆಗೂ ಬರೋವರೆಗೂ ತುಂಬ ರೋಡುದ್ದಕ್ಕೂ ಸ್ಟ್ಯಾಚ್ಯೂಗಳಿದ್ವು. ಸುಮಾರು ಜನ ಸ್ವಾಮೀಜಿಗಳು ಕೂಡ ಬಂದಿದ್ದರು.
ನೋಡ್ಬೋದು ಇಲ್ಲಿ ಬೆಳ್ಳಿ ರಥ ಇದು. ರಥಕ್ಕೆ ಕೂಡ ಡೆಕೋರೇಷನ್ ಮಾಡಿಬಿಟ್ಟು ಬೆಳಗ್ಗೆನೇ ರಥ ಎಳೆದ್ಬಿಟ್ಟಿದ್ರು. ನಾವು ಆ ಟೈಮಿಗೆ ಹೋಗೋಕ್ಕಾಗಲಿಲ್ಲ, ಹಾಗಾಗಿ ರಥ ಎಳೆದು ನಿಲ್ಲಿಸಿದ್ರಲ್ಲ, ಅಲ್ಲೊಂದು ಸಣ್ಣದಾಗಿ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀವಿ. ಕೆಲವೊಬ್ಬರು ಹೋಗಿರ್ತೀರ, ಕೆಲವೊಬ್ರಿಗೆ ಹೋಗೋಕ್ಕಾಗಿರೋದಿಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಂಡು ಬಂದು ತೋರಿಸ್ತಾ ಇದ್ದೀವಿ. ಇದು ಮುಂದೆ ಸ್ವಾಮೀಜಿ ಕುತ್ಕೊತಿದ್ರಲ್ಲ, ಅಲ್ಲಿ ಮುಂದೆ ಹೆಂಚಿನ ಮನೆ ಇದೆಯಲ್ಲ, ಅದಕ್ಕೆ ಮಾಡಿದ್ವಿ ಡೆಕೋರೇಷನು. ಇದು ಊಟದ ಹಾಲ್ ಹತ್ರ ಬಂದ್ವಿ. ಊಟದ ಹಾಲ್ ಹತ್ರ ಕೂಡ ಕೊಪ್ಪಲಲ್ಲಿ ಕೂಡ ಒಂದು ಫೋಟೋ ಇಟ್ಬಿಟ್ಟು ಅದ್ರ ಮುಂದೆ ದೀಪ ಹಚ್ಚಿದ್ರು. ನೋಡ್ಬೋದು ಇಲ್ಲಿ ಸ್ವಾಮೀಜಿಗಳು ತುಂಬಾ ಜನ ಸ್ವಾಮೀಜಿಗಳು ಕೂಡ ಬಂದಿದ್ದರು. ಇದು ಹಳೆ ಮಠದ ಡೆಕೋರೇಷನ್ನು. ಹಳೆ ಮಠದೊಳಗೆ ಯಾವುದೇ ಭಕ್ತಾದಿಗಳಿಗೆ ಪ್ರವೇಶ ಇರಲಿಲ್ಲ, ಅದಕ್ಕಾಗಿ ಅದ್ರೊಳಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನಾವು. ಇದು ಸ್ವಾಮೀಜಿ ಗದ್ಗೆದು ಡೆಕೋರೇಷನ್ನು. ತುಂಬಾ ಜನ ಇದ್ದರು, ಅದಕ್ಕೆ ಅದ್ರೊಳಗೆ ಕೂಡ ಹೋಗೋಕ್ಕಾಗಲಿಲ್ಲ ನಮಗೆ. ಸುಮಾರು 2 ಕಿಲೋಮೀಟ್ರಷ್ಟು ಕ್ಯೂ ಇತ್ತು. ಬಿಸಿಲು ಕೂಡ ತುಂಬಾ ಇತ್ತು, ಅದಕ್ಕಾಗಿ ಅದ್ರೊಳಗೆ ಹೋಗಲಿಲ್ಲ. ಈಚೆಯಿಂದನೇ ಒಂದು ಕ್ಲಿಪ್ಪಿಂಗ್ ತೊಗೊಂಡು ಬಂದ್ವಿ. ಈಗ ಉದ್ದಾನೇಶ್ವರ ಗದ್ಗೆ ಇದು. ಉದ್ದಾನೇಶ್ವರ ಗದ್ಗೆ ಕೂಡ ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನೋಡ್ಬೋದು ಇಲ್ಲಿ ನೀವು. ಇವತ್ತಿನ ದಿನದ ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಎಷ್ಟೇ ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದ್ರೂ ಅಲ್ಲಿ ಮಕ್ಕಳಾಗಿರ್ಬೋದು ಮತ್ತು ಸಿದ್ಧಗಂಗಾ ಕಾಲೇಜ್ ಮಕ್ಕಳು ಕೂಡ ಬಂದಿದ್ದರು. ತುಂಬಾ ಮುತುವರ್ಜಿಯಿಂದ ಬಡಿಸ್ತಾಯಿದ್ವು. ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳು ಪರಮ ಪೂಜ್ಯರ ಸನ್ನಿಧಿ ಅಂದ್ರೇ ಹಂಗೆ ಒಂಥರ ಮಠ ಅಂದ್ರೇ ಒಂಥರ ಮೈ ಜುಮ್ ಎನ್ನುತ್ತೆ. ನೋಡ್ಬೋದು ಇಲ್ಲಿ ರಕ್ತದಾನ ಶಿಬಿರದ್ದು ಒಂದು 6-7 ಕಡೆ ರಕ್ತದಾನ ಶಿಬಿರ ಕೂಡ ಇತ್ತು. ಸ್ವಯಂ ಪ್ರೇರಿತವಾಗಿ ರಕ್ತದಾನ ಕೂಡ ಮಾಡ್ತಾಯಿದ್ರು. ಸಿದ್ಧಗಂಗಾ ಸ್ವಾಮೀಜಿಗಳನ್ನ ನಡೆದಾಡುವ ದೇವರು ಅಂತ ಕರೀತಾರೆ. ಮತ್ತು ಡಾಕ್ಟರೇಟ್ ಕೂಡ ಬಂದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.